Good evening, friends. Today I am continuing with the adjectives. It means in Kannada ವಿಶೇಷಣಗಳು ಅಂತ ಆಗುತ್ತೆ. ಅವುಗಳನ್ನೇ ನಾನು ಈಗ ಮುಂದುವರಿಸ್ತಾ ಇದ್ದೀನಿ. I mean I am going to form new adjectives with the help of some tricking alphabets I can say. ಅಂದರೆ ಶಬ್ದದ ಕೊನೆಗೆ ಕೆಲವೊಂದಿಷ್ಟು ಮಾರ್ಪಾಡು ಮಾಡಿ ನಾನು ವಿಶೇಷಣಗಳನ್ನ ಹೇಳ್ತಾ ಇದ್ದೀನಿ. That mean once again we are going to form adjectives or formation of adjectives. That means ವಿಶೇಷಣಗಳ ರಚನೆ ಅಂತ ಆಗುತ್ತೆ. To form new adjective you have to add some tricky tricky words or tricky alphabets to the noun. Here I am going to add ly to the noun. ಅಂದರೆ ನಾಮಪದಗಳ ಕೊನೆಗೆ ಎಲ್ ವೈ ಸೇರಿದಾಗ ವಿಶೇಷಣ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Corresponding example I am going to give at the bottom. I believe you can see some examples. Of course, I had made a table column. On the left side you can see noun, on the right side you can see adjective. First noun ಅಥವಾ ನಾಮಪದ ಬೀಸ್ಟ್, ಅದೇ ಕನ್ನಡದಲ್ಲಿ ಮೃಗ ಅಥವಾ ಪ್ರಾಣಿ ಅಂತ ಆಗುತ್ತೆ. ಅದಕ್ಕೆ ನಾವು ಅಡ್ಜೆಕ್ಟಿವ್ ರೂಪದಲ್ಲಿ ಹೇಳಬೇಕಾದ್ರೆ ಬೀಸ್ಟ್ಲಿ, ಅದೇ ಮೃಗವಾಗಿ ಅಂತ ಹೇಳೋಕ್ಕಾಗುತ್ತೆ. ಇದು ಒಂದು ಅಡ್ಜೆಕ್ಟಿವ್ ಅಥವಾ ವಿಶೇಷಣ ಆಗುತ್ತೆ. Next one is that body. Body ಅಂದರೆ ದೇಹ, ಇದು ಒಂದು ನೌನು. ಇದರ ಅಡ್ಜೆಕ್ಟಿವ್ is bodily, ಅದೇ ದೈಹಿಕ ಅಂತ ಆಗುತ್ತೆ. Next noun is brother. Brother ಅಂದರೆ ಸಹೋದರ. The adjective of brother is brotherly, ಅದೇ ಸೋದರತ್ವದ ಸಹೋದರತ್ವ ಅಂತ ಆಗುತ್ತೆ. Next noun is that earth. Earth ಅಂದರೆ ಇಹಲೋಕ ಅಥವಾ ಭೂಲೋಕ ಅಂತ ಆಗುತ್ತೆ. The adjective earth is earthly. Earthly ಅನ್ಬೇಕು, ಅಂದರೆ ಕನ್ನಡದಲ್ಲಿ ಇಹಲೋಕದ ಅಂತ ಅರ್ಥ ಬರುತ್ತೆ. Next noun is that friend. Friend ಅಂದರೆ ಸ್ನೇಹಿತ ಅಂತ ಕನ್ನಡದಲ್ಲಿ ಹೇಳೋಕ್ಕಾಗುತ್ತೆ. ಇದು ಒಂದು ನೌನ್ ಆಗಿದೆ ಅಥವಾ ನಾಮಪದವಾಗಿದೆ. ಇದನ್ನು ನಾನು ಅಡ್ಜೆಕ್ಟಿವ್ ಅಥವಾ ವಿಶೇಷಣ ವಿಶೇಷಣ ಮೂಲಕ ಹೇಳ್ಬೇಕಾದ್ರೆ ಫ್ರೆಂಡ್ಲಿ ಅನ್ಬೇಕು. ಫ್ರೆಂಡ್ಲಿ ಅಂದರೆ ಸ್ನೇಹಪರ ಅಂತ ಕನ್ನಡದಲ್ಲಿ ಹೇಳೋಕ್ಕಾಗುತ್ತೆ. Next noun is that God. God ಅಂದರೆ ದೇವರು ಅಂತ ಅರ್ಥ ಬರುತ್ತೆ. ಇದು ಒಂದು ನೌನ್ ಆಗಿದೆ ಅಥವಾ ನಾಮಪದವಾಗಿದೆ. The adjective of a God is godly, ಅಂದರೆ ದೈವಿಕ ಅಂತ ಆಗುತ್ತೆ. ಇದು ಒಂದು ವಿಶೇಷಣ ಅಥವಾ ಅಡ್ಜೆಕ್ಟಿವ್ ಆಗುತ್ತೆ. Likewise next example That home ಅಂದರೆ ಕನ್ನಡದಲ್ಲಿ ಮನೆ ಅಂತಾಗುತ್ತೆ. ಇದು ನೌನ್ ಆಗಿದೆ. The adjective of noun is homely. Homely ಅಂದರೆ ಮನೆ ಮನೆಯ ಮನೆಯ ಮನೆ ಮನೆ ಮಯ ಮನೆಮಯ ಅಂತ ಆಗುತ್ತೆ. Next noun is the queen. Queen ಅಂದರೆ ರಾಣಿ. ಇದರ ಅಡ್ಜೆಕ್ಟಿವ್ is queenly ಅಂದರೆ ರಾಣಿ ಅಂತ ಅಂತ ಆಗುತ್ತೆ. Next noun is that world ಅಂದರೆ ಲೋಕ ಲೋಕ ಅಥವಾ ಜಗತ್ತು ಅಂತ ಆಗುತ್ತೆ. ಇದು ಒಂದು ನೌನ್ ಆಗಿದೆ ಅಥವಾ ನಾಮಪದವಾಗಿದೆ. The adjective R ವಿಶೇಷಣ ಇದು ವರ್ಲ್ಡ್ಲಿ. ವರ್ಲ್ಡ್ಲಿ ಅಂದರೆ ಲೌಕಿಕ ಅಂತ ಆಗುತ್ತೆ. Next and last noun is that year ಅಂದರೆ ವರ್ಷ. ಇದು ನಾಮಪದವಾಗಿದೆ. ಇದರ ಅಡ್ಜೆಕ್ಟಿವ್ ವಿಶೇಷಣ ಇದು ಇಯರ್ಲಿ ಅಂತ ಆಗುತ್ತೆ. ಇಯರ್ಲಿ ಅಂದರೆ ವಾರ್ಷಿಕ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. Next Monday again we are going to involve for formation of adjectives. ಅಂದರೆ ಮತ್ತೊಮ್ಮೆ ಭಾನುವಾರ ವಿಶೇಷಣಗಳ ರಚನೆಯನ್ನು ನೋಡೋಣ. ಇಲ್ಲಿ ಎ ಎಲ್ ಸೇರಿಸಿ ವಿಶೇಷಣಗಳನ್ನ ಮಾಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.